Dharmathala soil has.
ಈ ವ್ಯಕ್ತಿ ಧರ್ಮಸ್ಥಳದಲ್ಲಿ ಇಪ್ಪತ್ತು.
ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬಂದಿದೆ.
ನೀವೆಲ್ಲ ಬಹಳ ದಿನಗಳಿಂದ ಒಂದು ವಿಷಯದ ಬಗೆಗಿನ ಬೆಳವಣಿಗೆಗಳನ್ನು ನೋಡ್ತಿದ್ದೀರಿ, ಮಾತಾಡ್ತಿದ್ದೀರಿ. ಅಷ್ಟೇ ಅಲ್ಲ, ಹಲವು ಚರ್ಚೆಗಳು, ಟಿ ವಿ ಡಿಬೇಟ್ಗಳನ್ನೆಲ್ಲ ನೋಡ್ತಿದ್ದೀರಿ. ಅದು ಧರ್ಮಸ್ಥಳ ಪ್ರಕರಣ. ಇದಕ್ಕೂ ಮುನ್ನ ಯಾಕೆ ಮುಖ್ಯವಾಹಿನಿ ಮಾಧ್ಯಮಗಳು ಧರ್ಮಸ್ಥಳ ಪ್ರಕರಣ ವರದಿಗೆ ಸಂಬಂಧಿಸಿದಂತೆ ಸೈಲೆಂಟ್ ಆಗಿವೆ ಎಂದೆಲ್ಲ ಪ್ರಶ್ನೆಗಳನ್ನು ಕೇಳ್ತಿದ್ರಿ. ಅದಕ್ಕೆಲ್ಲ ಉತ್ತರ ಕೊಡೋ ಸಣ್ಣ ಪ್ರಯತ್ನ ಇದು. ನಾನು ಗುರು ಪಿ ಎಸ್. ಈ ಪ್ರಕರಣ ಸಂಬಂಧ ಈವರೆಗೆ ಹೆಚ್ಚು ಚರ್ಚೆಯಾಗದ ಒಂದು ವಿಷಯವನ್ನು ಈ ವಿಡಿಯೋದಲ್ಲಿ ನಿಮ್ಮ ಮುಂದಿಡೋಕೆ ಇಷ್ಟಪಡ್ತೀನಿ. ವಾಕ್ ಸ್ವಾತಂತ್ರ್ಯ ಮತ್ತು ನ್ಯಾಯಾಲಯಗಳ ಗ್ಯಾಗ್ ಆದೇಶಗಳು, ಈ ಬಗ್ಗೆ ಈಗ ಹೆಚ್ಚು ಚರ್ಚೆ ನಡೆಯುತ್ತಿದೆ. ಈ ಚರ್ಚೆಗೆ ಪ್ರಮುಖ ಕಾರಣ ಧರ್ಮಸ್ಥಳದಲ್ಲಿ ನಡೆದಿವೆ ಎನ್ನಲಾದ ಅಪರಾಧ ಪ್ರಕರಣಗಳು ಮತ್ತು ಈ ಪ್ರಕರಣದ ಮಾಧ್ಯಮ ವರದಿ ಮಾಡುವುದಕ್ಕೆ ಅಥವಾ ಪ್ರಸಾರಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯ ನೀಡಿದ ಆದೇಶಗಳು. ಈ ಚರ್ಚೆಗೂ ಮುನ್ನ ಸಾಕ್ಷಿ ದೂರುದಾರ ಎಂಬ ವ್ಯಕ್ತಿ ಬಂದ ನಂತರ ಈ ಪ್ರಕರಣದಲ್ಲಿ ಏನೇನೆಲ್ಲ ಬೆಳವಣಿಗೆಗಳಾಗಿವೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಧರ್ಮಸ್ಥಳ ಗ್ರಾಮದಲ್ಲಿ ಈ ಹಿಂದೆ ನಡೆದ ಅಪರಾಧ ಕೃತ್ಯಗಳ ಮಾಹಿತಿ ತನ್ನ ಬಳಿ ಇದೆ. ಆ ಕೃತ್ಯಗಳಿಗೆ ಸಂಬಂಧಿಸಿದ ಮೃತದೇಹಗಳನ್ನು ಹೂತು ಹಾಕಲು ನನಗೆ ಬೆದರಿಕೆ ಒಡ್ಡಲಾಗಿತ್ತು. ನಾನೇ ಆ ಮೃತದೇಹಗಳನ್ನು ಹೂತು ಹಾಕಿದ್ದೇನೆ. ಈ ಬಗ್ಗೆ ಪಾಪ ಪ್ರಜ್ಞೆ ಕಾಡುತ್ತಿದೆ. ಪೊಲೀಸರು ನನಗೆ ಮತ್ತು ಕುಟುಂಬದವರಿಗೆ ಕಾನೂನಾತ್ಮಕ ರಕ್ಷಣೆ ನೀಡುವುದಾದರೆ ಈ ಅಪರಾಧ ಕೃತ್ಯಗಳ ಮಾಹಿತಿ ನೀಡಿ ತನಿಖೆಗೆ ಸಹಕರಿಸುತ್ತೇನೆ. ಮೃತದೇಹಗಳನ್ನು ಹೂತ ಜಾಗಗಳನ್ನೂ ತೋರಿಸುತ್ತೇನೆ. ಈ ದೂರಿನಲ್ಲಿ ಹೇಳಿರುವ ಆರೋಪಿಗಳು ಧರ್ಮಸ್ಥಳ ದೇವಸ್ಥಾನದ ಆಡಳಿತಕ್ಕೆ ಸಂಬಂಧಿಸಿದವರು ಎಂದು ವ್ಯಕ್ತಿಯೊಬ್ಬ ಹೇಳಿಕೆ ನೀಡಿದ ಕುರಿತು ವಕೀಲರ ತಂಡವು ಬಿಡುಗಡೆ ಮಾಡಿದ ಹೇಳಿಕೆ ಎರಡು ಸಾವಿರದ ಇಪ್ಪತ್ತೈದರ ಜೂನ್ ಇಪ್ಪತ್ತೆರಡರಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತು. ನಂತರ ವಕೀಲರೊಂದಿಗೆ ಹಾಜರಾದ ಸಾಕ್ಷಿ ದೂರುದಾರ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಮತ್ತು ಧರ್ಮಸ್ಥಳ ಠಾಣೆಗೆ ಜುಲೈ ಮೂರರಂದು ಅಧಿಕೃತವಾಗಿ ದೂರು ನೀಡಿದ. ಈ ಸುದ್ದಿಯನ್ನು ಮಾಧ್ಯಮಗಳಲ್ಲಿ ಗಮನಿಸಿದ ಸುಜಾತಾ ಭಟ್ ಎಂಬುವರು, ನನ್ನ ಮಗಳು ಅನನ್ಯ ಭಟ್ ಧರ್ಮಸ್ಥಳದಲ್ಲಿ ಎರಡು ಸಾವಿರದ ಮೂರರಲ್ಲಿ ನಾಪತ್ತೆಯಾಗಿದ್ದಾಳೆ. ಈ ಬಗ್ಗೆ ದೂರು ನೀಡಲು ಹೋದಾಗ ಸ್ಥಳೀಯ ಪೊಲೀಸರು ದೂರು ಸ್ವೀಕರಿಸಲಿಲ್ಲ. ನನಗೆ ಕಿರುಕುಳ ನೀಡಲಾಗಿತ್ತು ಎಂದು ಆರೋಪಿಸಿ ಜುಲೈ ಹದಿನೈದರಂದು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ನೀಡಿದರು. ಈ ನಡುವೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆ ಮತ್ತು ಒತ್ತಡ ಹೆಚ್ಚಾದಂತೆ ರಾಜ್ಯ ಸರ್ಕಾರವು ಈ ಪ್ರಕರಣದ ತನಿಖೆಗಾಗಿ ಡಿಜಿಪಿ pranabmohanty ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡ ಅಂದರೆ ಎಸ್ I ಟಿಯನ್ನು ಜುಲೈ ಹತ್ತೊಂಬತ್ತರಂದು ರಚಿಸಿತು. ಸಾಕ್ಷಿ ದೂರುದಾರ ಶವಹೂತ ಜಾಗಗಳೆಂದು ಹೇಳಿ ಜುಲೈ ಇಪ್ಪತ್ತೆಂಟರಂದು ಹದಿಮೂರು ಜಾಗಗಳನ್ನು ತೋರಿಸಿದ್ದ. ಜುಲೈ ಇಪ್ಪತ್ತೊಂಬತ್ತರಿಂದ ಮೃತದೇಹದ ಅವಶೇಷಗಳ ಪತ್ತೆಗಾಗಿ ನೆಲ ಅಗೆಯುವ ಕಾರ್ಯ ಶುರುವಾಯಿತು.
ಇದಕ್ಕೆ ಸಂಬಂಧಿಸಿದಂತೆ ಹಲವು ದಿನಗಳವರೆಗೆ ನಡೆದ ಎಸ್ I T ಕಾರ್ಯಾಚರಣೆಯ ವಿವರಗಳನ್ನು ಮುಖ್ಯವಾಹಿನಿ ಮಾಧ್ಯಮಗಳು ಸೇರಿದಂತೆ ಸ್ವತಂತ್ರ ಮಾಧ್ಯಮಗಳು ಎನಿಸಿದ ಯೂಟ್ಯೂಬ್ಗಳಲ್ಲಿಯೂ ನಿರಂತರವಾಗಿ ಪ್ರಸಾರ ಮಾಡಲಾಯಿತು. ಈ ನಡುವೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಧರ್ಮಸ್ಥಳದ ಧರ್ಮಾಧಿಕಾರಿ ಡಿ veerendraheggade ಅವರ ತಮ್ಮ ಡಿ ಹರ್ಷೇಂದ್ರ ಕುಮಾರ್ ಸ್ವಚ್ಛತಾ ಕಾರ್ಮಿಕನೊಬ್ಬ dharmathala ಪೊಲೀಸ್ ಠಾಣೆಯಲ್ಲಿ ನೀಡಿರುವ ದೂರಿನ ಅನ್ವಯ ದಾಖಲಾಗಿರುವ ಎಫ್ಐಆರ್ನಲ್ಲಿ ನಮ್ಮ ವಿರುದ್ಧ ಯಾವುದೇ ಆರೋಪಗಳು ಇಲ್ಲದಿದ್ದರೂ ನಮ್ಮ ಕುಟುಂಬ, ದೇವಾಲಯ ಹಾಗೂ ಸಂಸ್ಥೆಗಳ ವಿರುದ್ಧ ಆನ್ಲೈನ್ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಸುಳ್ಳು ಹಾಗೂ ಮಾನಹಾನಿಕರ ಹೇಳಿಕೆಗಳನ್ನು ಬಿತ್ತರಿಸಲಾಗುತ್ತಿದ್ದು, ಇದನ್ನು ನಿರ್ಬಂಧಿಸಲು ಆದೇಶಿಸಬೇಕು ಎಂದು ಕೋರಿ ಸಿಟಿ ಸಿವಿಲ್ ಕೋರ್ಟ್ನ ಹತ್ತನೇ ಹೆಚ್ಚುವರಿ ನ್ಯಾಯಾಲಯದ ಮೊರೆ ಹೋದರು. ಈ ಅರ್ಜಿ ಪುರಸ್ಕರಿಸಿದ ನ್ಯಾಯಾಧೀಶ ವಿಜಯ್ ಕುಮಾರ್ ರೈ ಮುಂದಿನ ವಿಚಾರಣೆವರೆಗೆ ಡಿಜಿಟಲ್, ಸಾಮಾಜಿಕ ಅಥವಾ ಮುದ್ರಣ ಮಾಧ್ಯಮಗಳಲ್ಲಿ ಯಾವುದೇ ಮಾನಹಾನಿಕರ ವಸ್ತು, ವಿಷಯ ಪ್ರಕಟಿಸಬಾರದು ಇಲ್ಲವೇ ಹಂಚಬಾರದು ಎಂದು ಪ್ರತಿವಾದಿಗಳು ಮತ್ತು ಅಪರಿಚಿತ ವ್ಯಕ್ತಿಗಳ ವಿರುದ್ಧ ಜುಲೈ ಎಂಟರಂದು ಪ್ರತಿಬಂಧಕ ಆದೇಶ ಹೊರಡಿಸಿದರು. ಈ ನಡುವೆ ನ್ಯಾಯಾಧೀಶ ವಿಜಯಕುಮಾರ್ ರೈ ಅವರು ನೀಡಿದ್ದ ಆದೇಶ ಪ್ರಶ್ನಿಸಿ kudlarampage ಮುಖ್ಯ ಸಂಪಾದಕ ಅಜಯ್ ಅಂಚನ್ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದರು. ಈ ರಿಟ್ ಅರ್ಜಿಯನ್ನು ಭಾಗಶಃ ಪುರಸ್ಕರಿಸಿದ ಹೈಕೋರ್ಟ್ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಏಕಸದಸ್ಯ ನ್ಯಾಯಪೀಠ ಹತ್ತನೇ ಹೆಚ್ಚುವರಿ ನ್ಯಾಯಾಲಯದ ಆದೇಶವನ್ನು ಆಗಸ್ಟ್ ಒಂದರಂದು ರದ್ದುಪಡಿಸಿತು. ಅಲ್ಲದೆ ಈ ಆದೇಶವು ವಾದಿ, ವಾದಿಯ ಕುಟುಂಬ ಅಥವಾ ಸ್ಥಳದ ವಿರುದ್ಧ ಯಾವುದೇ ಧ್ವನಿ ಎತ್ತುವುದನ್ನು ನ್ಯಾಯಾಂಗದ ವಿಚಾರಣಾ ಪರಿಧಿಗೆ ಸಿಲುಕಿಸುವ ಬೆದರಿಕೆಯಂತಾಗಿದೆ ಎಂದು ಅಭಿಪ್ರಾಯಪಟ್ಟಿತು. ಹೈಕೋರ್ಟ್ನ ಈ ಆದೇಶ ಪ್ರಶ್ನಿಸಿ ಡಿ ಹರ್ಷೇಂದ್ರ ಕುಮಾರ್ ಅವರು ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ನ ಪೀಠ ಮಾಧ್ಯಮಗಳಿಗೆ ನಿರ್ಬಂಧ ವಿಧಿಸಬೇಕು ಎಂದು ಕೋರಿರುವುದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿತು. ಅಲ್ಲದೆ ಎಲ್ಲ ದಾಖಲೆಗಳನ್ನು ವಿಚಾರಣಾ ಕೋರ್ಟ್ಗೆ ಸಲ್ಲಿಸಲು ಆಗಸ್ಟ್ ಎಂಟರಂದು ಪೀಠ ಸೂಚಿಸಿತು.
ಹರ್ಷೇಂದ್ರ ಕುಮಾರ್ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಿದ ಅರ್ಜಿ ವಜಾ ಆಗಿದೆ ಗ್ಯಾಗ್ ಆರ್ಡರ್ಗೆ ಸಂಬಂಧಪಟ್ಟಂತೆ. ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದಂಥ ಒಂದು ಮಾತನ್ನು ಭಾಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಏನಿದೆ, ಫ್ರೀಡಮ್ ಆಫ್ ಸ್ಪೀಚನ್ನು ಅದನ್ನು ನಿರ್ಬಂಧಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಇವತ್ತು ಏನು ಈ ಗ್ಯಾಗ್ ಆರ್ಡರ್ಸ್ ಅಂತೀವಿ, John Doe orders, Ashok Kumar orders ಏನು ಬರ್ತಾ ಇದೆ, ಇದು ಒಂಥರ ಈ ಈ ಗ್ಯಾಗ್ ಆರ್ಡರ್ಗಳ ತವರು ಮನೆಯೇ ಕರ್ನಾಟಕ ಆಗೋಗ್ಬಿಟ್ಟಿದೆ. ಕರ್ನಾಟಕದಲ್ಲಿ ಇದು ಮೊದಲನೇದಲ್ಲ, ಈ ಥರದ ಸುಮಾರು ಆರ್ಡರ್ಗಳನ್ನು ವಿಶೇಷವಾಗಿ ಜನಪ್ರತಿನಿಧಿಗಳು ತೊಗೊಂಡು ಬರ್ತಾ ಇದ್ದಾರೆ. ಇವತ್ತು ಏನಾದರೂ ಎಂಟು ಸಾವಿರದ ಎಂಟುನೂರು ಲಿಂಕ್ಸ್ಗಳನ್ನು ಡಿಲೀಟ್ ಮಾಡಬೇಕು, ಮುನ್ನೂರು ಚಿಲ್ಲರೆ ಜನಗಳ ಮೇಲೆ ಏನು ಪ್ರತಿಬಂಧಕಾಜ್ಞೆ ತಗೊಂಡಿದ್ರು, ಈ ಥರದ ಆರ್ಡ್ರಿಂದ ಪ್ರಜಾಪ್ರಭುತ್ವದ ಬೇರು ಸಡಿಲ ಆಗತ್ತೆ.
ಈ ನಡುವೆ dharmathala ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಧ್ಯಮ ನಿರ್ಬಂಧ ಆದೇಶ ನೀಡಿದ್ದ ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ನ ಸೆಷನ್ಸ್ ನ್ಯಾಯಾಧೀಶ ವಿಜಯಕುಮಾರ್ ರೈ ಅವರು ಈ ಪ್ರಕರಣದ ವಿಚಾರಣೆಯಿಂದ ಆಗಸ್ಟ್ ನಾಲ್ಕರಂದು ಹಿಂದೆ ಸರಿದು ಈ ಪ್ರಕರಣವನ್ನು ಬೇರೊಂದು ನ್ಯಾಯಾಲಯಕ್ಕೆ ವರ್ಗಾಯಿಸಬೇಕು ಎಂದು ಮನವಿ ಮಾಡಿದರು. ನ್ಯಾಯಾಧೀಶ ರೈ ಅವರು ಡಿ ಹರ್ಷೇಂದ್ರ ಕುಮಾರ್ ಕುಟುಂಬದಿಂದ ನಿರ್ವಹಣೆ ಮಾಡಲಾಗುತ್ತಿರುವ ಮಂಗಳೂರಿನ ಶ್ರೀ ಧರ್ಮಸ್ಥಳ ಮಂಜುನಾಥ ಕಾನೂನು ಕಾಲೇಜಿನಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ವಿದ್ಯಾರ್ಥಿಯಾಗಿದ್ದರು. ಹೀಗಾಗಿ ಹಾಲಿ ಪ್ರಕರಣವನ್ನು ಬೇರೊಂದು ನ್ಯಾಯಾಲಯಕ್ಕೆ ವರ್ಗಾಯಿಸಬೇಕು ಎಂದು ಕೋರಿ ಮೆಮೊ ಸಲ್ಲಿಸಿದ್ದರು. ಇತ್ತ ಎಸ್ I T ಕಾರ್ಯಾಚರಣೆ ಪ್ರಗತಿಯಲ್ಲಿರುವಂತೆಯೇ ಆಗಸ್ಟ್ ಆರರಂದು ಧರ್ಮಸ್ಥಳದ ಪಾಂಗಾಳ ರಸ್ತೆಯ ಬಳಿ ಯೂಟ್ಯೂಬರ್ಗಳಾದ ಅಜಯ್, ಅಭಿಷೇಕ್ ಹಾಗೂ ಸಂತೋಷ್ ಎಂಬುವರ ಮೇಲೆ ಸ್ಥಳೀಯರು ಎನ್ನಲಾದ ಗುಂಪು ಹಲ್ಲೆ ನಡೆಸಿತು.
ಅವತ್ತು ಆರನೇ ತಾರೀಕು ರಜತ್, ಬಿಗ್ ಬಾಸ್ ರಜತ್ ಅವ್ರು ಬಂದಿದ್ದಾರೆ ಅಂತ ಮಾಹಿತಿ ಬಂತು. ಸೌಜನ್ಯ ಅವ್ರ ಮನೆ ಫಸ್ಟ್ ಹೋಗಿ ಒಂದು ಐದು ನಿಮಿಷ ಬೈಟ್ ತೊಗೊಂಡು ಬರೋಣ ಅಂತ ಸ್ಟೇಷನಿಂದ ಏನೊಂದು ಇನ್ನೂರು ಮೀಟ್ರು, ಇನ್ನೂರು ಮುನ್ನೂರು ಮೀಟ್ರ್ ದೂರ ಇರುತ್ತೆ ಆ ಸರ್ಕಲ್, ಅಲ್ಲಿಗೆ ಬಂದು ನಾನು ವೆಯ್ಟ್ ಮಾಡ್ತೀನಿ. ಅಷ್ಟರೊಳಗೆ ಆಲ್ರೆಡಿ ರಜತ್ ಅವರು ಅವರು ಕಾರ್ನಲ್ಲಿ ಬಂದು ನಿಂತಿರ್ತಾರೆ. ಅದ್ರ ಜೊತೆಗೆ ಕುಡ್ಲ ರ್ಯಾಂಪೇಜ್ನ ಕ್ಯಾಮ್ರಾಮ್ಯಾನು ಸಹ ಸಹನ್ ಅವರು ಮತ್ತು ಸಂತೋಷ್ sancharistudio ಅವರು ಇವರಿಬ್ಬರು ಬಂದಲ್ಲಿರ್ತಾರೆ. ಆ ತಕ್ಷಣ ಅಜಯ್ ಅವರು ಮತ್ತು ತನುಷ್ ಅಂತ, ತನುಷ್ ಶೆಟ್ಟಿ ಅಂತ ಅವರು ಸಹ ಆ ಸ್ಥಳಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಅಜಯ್ ಅವರು ಯಾರಿರ್ತಾರೆ, ಸೊ ಅವ್ರ ಮೇಲೆ ಕೆಲವು ಆಟೋದಲ್ಲಿ ಒಂದು ಐದು ಜನ ಒಂದು ಆಟೋದಲ್ಲಿ ಬರ್ತಾರೆ. ಆನಂತರ ಒಂದು ಎರಡು ಮೂರು ಬೈಕ್ಗಳು ಬರುತ್ತೆ. ಬಂದುಬಿಟ್ಟು ಅವ್ರ ಮೇಲೆ ನೆಕ್ಸ್ಟು ಏಕಾಏಕಿ ಜಗಳ ಮಾಡೋದಕ್ಕೆ ಮುಂದಾಗ್ತಾರೆ. ನಂತರ ನಾನೇನು ಮಾಡ್ತೀನಿ, ನಾನು ಕ್ಯಾಮ್ರಾ ಇಸ್ಕೊಂಡು ನಾನು ನನ್ನ ಜಗಳ ಆಗ್ತಿದ್ದನ್ನು ಶೂಟ್ ಮಾಡೋಕ್ಕೆ ಶುರು ಮಾಡ್ತೇನೆ. ಸೊ ಆ ತಕ್ಷಣವೇ ನನ್ನ ಮೇಲೆ ಅದು ಒಬ್ಬ ಬಂದು ಹಲ್ಲೆಯನ್ನು ಮಾಡ್ತಾನೆ. ಅವನ ಹೆಸರು ಗೊತ್ತಿಲ್ಲ, ಫೋಟೋ ನೋಡಿದ್ರೆ ಕಂಡುಹಿಡಿತಾನೆ. ಏನು ಎಲ್ಲರೂ ಸುತ್ತ ಹಾಕ್ಕೊಂಡು ನನ್ನ ನಂತರ ತಲೆಗೆ ತುಂಬ ಹಲ್ಲೆಯನ್ನು ಮಾಡ್ತಾರೆ, ತಲೆಗೆ ಕೈನಿಂದ ಹೊಡಿತಾರೆ. ಮತ್ತು ಆತನ ಕೈನಲ್ಲಿ ಒಬ್ಬನ ಕೈನಲ್ಲಿ ಒಂದು ಪಂಚ್ ರಿಂಗ್ ಇತ್ತು ಅಂತ ನನಗೆ ನಿನ್ನೆ ಗೊತ್ತಾಯಿತು. ಸೊ ಅದರಿಂದಲೂ ಕೂಡ ನನಗೆ ತಲೆಗೆ ಜಾಸ್ತಿ ಪೆಟ್ಟಾಗೋದಕ್ಕೆ ಅದೇ ಕಾರಣ ಅಂತ ನನಗೆ ನಿನ್ನೆ ಗೊತ್ತಾಯಿತು. ಅಲ್ಲಿ ಸ್ವಲ್ಪ ಯಾರೋ ಕೆಲಸ ಮಾಡಿ ಬಂದವರು, ವಯಸ್ಸಾದವರು ಮಹಿಳೆ ನಿಂತಿದ್ರು. ಸೊ ಒಂದು ನಾಲ್ಕೈದು ಜನ, ಅದೇಗೋ ಗೊತ್ತಿಲ್ಲ, ಅದೇನೋ ಶಕ್ತಿನೋ ಏನೋ ಗೊತ್ತಿಲ್ಲ, ಅಷ್ಟರೊಳಗೆ ಎಲ್ಲರೂ ಬಂದು ಹಿಂದೆ ನಿಂತ್ಕೊಂಡಿದ್ರು, ಹಿಂದೆ ಅಲ್ಲಿ ರಸ್ತೆಯಲ್ಲಿದ್ದರು. ಸೊ ಅವ್ರ ಕಾಲ್ಗಳಿಗೆ ಬೀಳ್ತೀನಿ, ಅಮ್ಮ ನಮ್ಮನ್ನು ಕಾಪಾಡಿ, ಜನರು ನನ್ನ ಸಾಯಿಸ್ಬಿಡ್ತಾರೆ, ಕಾಪಾಡಿ, ನಾನು ಚಿಕ್ಕ ಹುಡುಗ ಅಂತೀನಿ. ಸೊ ಆವಾಗ ಅವ್ರೆಲ್ಲ ಸ್ವಲ್ಪ ಡಿಫೆಂಡ್ ಮಾಡ್ತಾರೆ, ಇಲ್ಲ ಇಲ್ಲ ಬಿಟ್ಬಿಡಿ, ಅವ್ನು ಸತ್ತೋಗ್ತಾನೆ, ಬಿಟ್ಬಿಡಿ, ಸಾಕು ಸಾಕು ಹೊಡೆದಿದ್ದು ಸಾಕು ಅಂತಾರೆ.
ಆ ನಂತರ ನನಗೆ ಅಟ್ಯಾಕ್ ಮಾಡಲಿಕ್ಕೆ ಶುರು ಮಾಡಿದರು. ನಾನು ಇಮಿಡಿಯೇಟಾಗಿ ನನ್ನ ಕ್ಯಾಮ್ರಾ ಬ್ಯಾಗಲ್ಲಿ ಹಾಕ್ಕೊಂಡೆ. ಅಷ್ಟೊತ್ತಿಗೆ ನನ್ನನ್ನೆಲ್ಲ ದೂಡಿ ಒಂದು ಕಣಿಗೆ ಹಾಕಿ ಅಲ್ಲಿ ಕಾಲಲ್ಲಿ ಒದಿಲಿಕ್ಕೆ ಶುರು ಮಾಡಿದರು.
ಆ, ಇವರ ಉದ್ದೇಶ ಇದ್ದಿರುವಂಥದ್ದು ಏನು ಅಂತ ಹೇಳಿದ್ರೆ, ಆ, ಹರ್ಷೇಂದ್ರ ಕುಮಾರ್ನ ಬಗ್ಗೆ ಏನೋ ಆರ್ಡರ್ ತಂದಿದ್ರು, ಗ್ಯಾಗ್ ಆರ್ಡರ್ ತಂದಿದ್ರು, ಪ್ರಸಾರ ಮಾಡಬಾರ್ದು ಅನ್ನುವಂತಹ ವಿಚಾರದಲ್ಲಿ ಅದು ವಿಕೆಟ್ ಆಗಿರುವಂಥದ್ದು, ಅದು ಕುಡ್ಲಾ ರ್ಯಾಂಪೇಜೇ ಹೋಗಿರುವಂಥದ್ದು. ಸೊ ಸಿಟಿ ಸಿವಿಲ್ ಕೋರ್ಟಲ್ಲಿ ವಿಕೆಟ್ ಆದಂತಹ ಕಾರಣಕ್ಕಾಗಿ ಇವರು ಎಸ್ I T ತನಿಖೆ ಕೂಡ ಆಗ್ತಾ ಇದೆ. ಒಂದಷ್ಟು ಎಲುಬುಗಳು ಪತ್ತೆ ಆಗ್ತಾ ಇದೆ. ಸೊ ಈ ಕಾರಣದಿಂದಾಗಿ ಅಲ್ಲಿ ಮಾತಾಡ್ತಾ ಇದ್ರು ಜನ ಅವರು, ಇನ್ನು ಇವರುಗಳನ್ನು ಬಿಟ್ಟರೆ ಇವರು ಪ್ರಸಾರ ಮಾಡ್ತಾರೆ ಇರ್ತಾರೆ, ಯೂಟ್ಯೂಬರ್ಸ್ಗಳನ್ನು ನಾವು ಹತ್ತಕ್ಕಬೇಕು, ಹತ್ತಿಕ್ಕಿದ್ರೆ ಮಾತ್ರ ಇದು ನಿಲ್ಲೋಕೆ ಸಾಧ್ಯ, ಇಲ್ಲ ಅಂತ ಹೇಳಿದ್ರೆ ಪ್ರಸಾರ ಮಾಡ್ತಾರೆ ಇವರು ಅನ್ನುವಂಥ ವಿಚಾರದಲ್ಲಿ. ಸೊ ಹಾಗಾಗಿ ನಮಗೆ ಹೊಡೆಯೋಕೆ, ಹಲ್ಲೆ ಮಾಡೋಕೆ, ನಮ್ಮನ್ನು ಕೊಲ್ಲೋಕೆ ಅಂತ ಕಳಿಸಿದ್ದಾರೆ ಅನ್ನುವಂಥ ವಿಚಾರದಲ್ಲೂ ಕೂಡ ಮಾತಾಡ್ತಾ ಇದ್ರು. ಸೊ ಸ್ವತಂತ್ರ ಮಾಧ್ಯಮದವರು ಯಾರು ಇದ್ದಾರೆ ಅವರು ಸತ್ಯವನ್ನು ಧೈರ್ಯವಾಗಿ ಪ್ರಸಾರ ಮಾಡುವಾಗೆ ಈ ಪೊಲೀಸ್ ಇಲಾಖೆ ಸಹಕರಿಸಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಈ ಘಟನೆಯ ನಂತರ ವಾಕ್ ಸ್ವಾತಂತ್ರ್ಯ ರಕ್ಷಣೆ ಮತ್ತು ಮಾಧ್ಯಮದ ಜವಾಬ್ದಾರಿ ಕುರಿತು ಚರ್ಚೆಗಳು ತೀವ್ರವಾಗಿವೆ. ಯಾವುದು ಮಾನಹಾನಿಕರ, ಯಾವ ಹೇಳಿಕೆ ಅವಹೇಳನಕಾರಿ, ಯಾವುದೇ ದೂರು ಎಫ್ಐಆರ್ನಲ್ಲಿ ದಾಖಲಾಗುತ್ತದೆ. ಎಫ್ಐಆರ್ ಎನ್ನುವುದು ಸಾರ್ವಜನಿಕವಾಗಿ ಲಭ್ಯ ಇರುವ ಮಾಹಿತಿ. ಎಫ್ಐಆರ್ನಲ್ಲಿರುವುದನ್ನು ಪ್ರಕಟಿಸಿದರೆ ಅದು ಮಾನಹಾನಿಯೇ ಎಂಬಂತಹ ಮೂಲ ಪ್ರಶ್ನೆಗಳಿಗೆ ನಿಖರವಾದ ಉತ್ತರವನ್ನು ನ್ಯಾಯಾಲಯಗಳು ನೀಡಿಲ್ಲ. ಈ ಬಗ್ಗೆ ಈ ಪ್ರಕರಣದಲ್ಲಿ ಗ್ಯಾಗ್ ಆರ್ಡರ್ ಪಡೆದ ಯೂಟ್ಯೂಬರ್ಗಳನ್ನು ಮಾತನಾಡಿಸಲಾಯಿತು.
ಇಲ್ಲಿ ಒಂದಷ್ಟು ವಿಚಾರ ಇಲ್ಲಿ ಗಮನಾರ್ಹ. ಒಂದು, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡ್ತೀವಲ್ಲ, ಆದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಲ್ಲಿ ಇನ್ನೊಬ್ಬರ ಮಾನಹಾನಿ ಮಾಡುವಂತ ಕೆಲಸವನ್ನ ಯಾರು ಕೂಡ ಮಾಡಬಾರ್ದು, ತೇಜೋವಧೆಯನ್ನ ಯಾರು ಕೂಡ ಮಾಡಬಾರ್ದು. ಯಾಕಂದ್ರೆ ಅವರದ್ದೇ ಆದಂತಹ ಬದುಕಿರುತ್ತೆ, ಸಾರ್ವಜನಿಕ ಜೀವನದಲ್ಲಿ ಇದ್ರೂ ಕೂಡ ಅವರದ್ದೇ ಆದಂತ ಒಂದು ಖಾಸಗಿ ಬದುಕಿರುತ್ತೆ. ಹೀಗಾಗಿ ಯಾವುದೇ ಸಾಕ್ಷಿ ದಾಖಲೆ ಇಲ್ಲದೆ ತೇಜೋವಧೆ ಮಾಡೋದು ಸರಿ ಅಲ್ಲ. ಸಾಕ್ಷಿ ದಾಖಲೆ ಇತ್ತು ಅಂತಾದ್ರೆ ಅದು ಸುದ್ದಿ ಅಂತ ಹೆಸರನ್ನ ಪಡೆದುಕೊಳ್ಳುತ್ತೆ. ಸಾಕ್ಷಿ ದಾಖಲೆ ಇಲ್ಲ ಅಂತಾದ್ರೆ ಅದು ಮಾನಹಾನಿ, ತೇಜೋವಧೆ ಅಥವಾ ಈ ರೀತಿಯಲ್ಲಿ ನಾವು ಕರೀಬಹುದು. ಇಲ್ಲೂ ಕೂಡ ಒಂದಷ್ಟು ಆಗಿದೆ, ನಾನು ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಒಂದಷ್ಟು ಬೇರೆ ಬೇರೆ ಕಡೆಗಳಿಂದ ತೇಜೋವಧೆ, ಮಾನಹಾನಿ ಅಂತದ್ದು ಕೂಡ ಆಗಿದೆ. ಅದರ ನಡುವೆ ಇದೀಗ ನನ್ನ ಪರ್ಸನಲ್ ಅಂದ್ರೆ ನನ್ನ ಚಾನೆಲ್ ಕಡೆಯಿಂದ ನಾನು ಹೇಳ್ತಾ ಹೋಗೋದಾದ್ರೆ, ಸೌಜನ್ಯ ಪ್ರಕರಣ ಸಂಬಂಧಪಟ್ಟ ಹಾಗೆ ನಾವು ಯಾವ ವರದಿಯನ್ನ ಬಿತ್ತರಿಸಿದ್ವಿ ಅಥವಾ ನಮ್ಮ ಪ್ರಶ್ನೆ ಏನಾಗಿತ್ತು ಅಂದ್ರೆ, ಸಂತೋಷ್ ರಾವ್ ನಿರಪರಾಧಿ ಅಂತಾದ್ರೆ ನಿಜವಾದಂತ ಅಪರಾಧಿ ಯಾರು ಎನ್ನುವಂತ ಕ್ವಶನ್ ಮಾರ್ಕ್ ಅನ್ನು ಮುಂದೆ ಇಟ್ಟಿದ್ವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟಗಾರನ ಮಾತಾಡ್ಸಿದ್ವಿ, ಕುಟುಂಬದವ್ರನ್ನ ಮಾತಾಡ್ಸಿದ್ವಿ, ವಕೀಲರನ್ನ ಮಾತಾಡ್ಸಿದ್ವಿ, ಡಾಕ್ಟರ್ಸ್ ಅನ್ನ ಮಾತಾಡ್ಸಿದ್ವಿ, ಸಂಬಂಧಪಟ್ಟವ್ರನ್ನೆಲ್ಲರನ್ನೂ ಕೂಡ ಮಾತಾಡಿಸಿ ಜನರ ಮುಂದೆ ನಾವು ಇಡುವಂತ ಕೆಲಸವನ್ನ ಮಾಡಿದ್ವಿ. ಅದರಲ್ಲಿ ಎಲ್ಲೂ ಕೂಡ ಮಾನಹಾನಿ ಇರಲಿಲ್ಲ ಅಥವಾ ತೇಜೋವಧೆ ಅಂತದ್ದೇನೂ ಕೂಡ ಇರಲಿಲ್ಲ. ನಾವು ಕಾನೂನು ಪ್ರಕ್ರಿಯೆ ವಿಚಾರಗಳನ್ನ ಜನರ ಮುಂದೆ ಇಟ್ಟಿದ್ವಿ, ಜಡ್ಜ್ಮೆಂಟ್ ಕಾಪಿಯನ್ನ ಇಟ್ಕೊಂಡು ಜನರ ಮುಂದೆ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ವಿ. ಅದರ ಆಚೆಗೆ ಇಂಥವರೇ ಆರೋಪಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೈ ಬೆರಳು ಮಾಡಿ ತೋರಿಸುವಂತ ಕೆಲಸ ಆಗಿಲ್ಲ. ಆದರೂ ಕೂಡ ನಿರ್ಬಂಧವನ್ನ ಹೇರಲಾಯ್ತು, ವಿಡಿಯೋಗಳನ್ನ ಡಿಲೀಟ್ ಮಾಡಿಸಲಾಯಿತು.
ಒಂದು ಊರು, ಆ ಊರಲ್ಲಿ ಒಂದಿಷ್ಟು ಘಟನೆಗಳು, ಅದು ಇಡೀ ಜಗತ್ತೇ ಆಶ್ಚರ್ಯದಿಂದ, ಆತಂಕದಿಂದ ನಿಬ್ಬೆರಗಾಗಿ ನೋಡುವಂತಹ ದೊಡ್ಡ ಪ್ರಕರಣ ಧರ್ಮಸ್ಥಳದಲ್ಲಿ ನಡೀತಿರೋದು. ಅದಕ್ಕೆ ಸಂಬಂಧಪಟ್ಟಾಗ ಸುದ್ದಿನೇ ಮಾಡಬಾರ್ದು. ಆಯ್ತು, ಪರ್ಟಿಕ್ಯುಲರ್ ಆಗಿ ಒಬ್ಬ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ರೆ ಅದು ಕಾನೂನು ಬಾಹಿರ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಅದು ತಪ್ಪಾಗ್ತದೆ. ಅದರ ವಿರುದ್ಧ ಯಾರು ಬೇಕಾದ್ರೂ ಹೋರಾಟ ಮಾಡ್ಬೋದು, ನಾನು ಮಾಡ್ಬೋದು, ನೀವು ಮಾಡ್ಬೋದು. ಆದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ವಿರುದ್ಧವಾಗಿ ನಮ್ಮ ಊರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುದ್ದಿಯನ್ನು ಪ್ರಕಟ ಮಾಡಬಾರ್ದು ಅಂತ ಹೋದ್ರೆ ಅದು ಖಂಡಿತವಾಗ್ಲೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ನಾಗರಿಕ ಜವಾಬ್ದಾರಿಯ ವಿರುದ್ಧವಾದಂಥ ನಿಲುವೇ ಆಗಿರ್ತದೆ.
ನಮ್ಮ ದೇಶದ ಪ್ರಧಾನಮಂತ್ರಿ ಮಾನ್ಯ ನರೇಂದ್ರ ಮೋದಿಯವರು ಅವರೇನಾದರೂ ನನ್ನ ವಿರುದ್ಧ ಯಾರು ಮಾತಾಡಬಾರ್ದು ಅಂತ ಈ ಥರದ ಒಂದು ಗ್ಯಾಗ್ ಆರ್ಡ್ರ್ ತೊಗೊಂಡ್ರೆ ಅಥವಾ ಜಾಂಡೋ ಆರ್ಡ್ರನ್ನು ತೊಗೊಂಡ್ರೆ ಅದರ ಪರಿಣಾಮ ಏನಾಗುತ್ತೆ ಅಂದರೆ, ದೇಶದ ಪ್ರ ಪ್ರಜಾಪ್ರಭುತ್ವ ಅದು ಉಸಿರಾಡ್ತಾ ಇದೆ ಅಂತಂದರೆ ಜನ ಮಾತಾಡ್ತಾ ಇರಬೇಕಾಗತ್ತೆ. ಆಮೇಲೆ ಸಾರ್ವಜನಿಕ ವಲಯದಲ್ಲಿರುವ ವ್ಯಕ್ತಿಗಳನ್ನು ಪ್ರಶ್ನೆ ಮಾಡೋದಿದೆಯಲ್ಲ, ಅದು ತಪ್ಪು ಅಂತ ಅನ್ ಅನ್ನೋಕ್ಕೆ ಶುರು ಆದರೆ ಅದು ಒಂಥರ ಉಸಿರುಗಟ್ಟಿದ ವಾತಾವರಣ ಆಗುತ್ತೆ. ಅದು ಆಗಬಾರ್ದು. ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದರೆ ಈ ಥರದ ಗ್ಯಾಗ್ ಆರ್ಡರ್ಗಳನ್ನು ಕೊಡೋದನ್ನು ನಮ್ಮ ನ್ಯಾಯಾಲಯಗಳು ನಿಲ್ಲಿಸಬೇಕಾಗತ್ತೆ. ಇದು ಬಹಳ ಸ್ಪಷ್ಟವಾಗಿ ನನಗೆ ಅನಿಸುವಂಥ ಮಾತು.
ಈ ಪ್ರಕರಣದಲ್ಲಿ ಹೇಳಲಾಗಿದ್ದಂತೆ ಅವಹೇಳನಕಾರಿಯಾಗಿ ಪ್ರಕಟಿಸಬಾರದು ಎಂದಷ್ಟೇ ನ್ಯಾಯಾಲಯಗಳು ಹೇಳಿದರೆ ಗೊಂದಲ ಉಂಟಾಗಿ ಮಾಧ್ಯಮಗಳ ಸ್ವಾತಂತ್ರ್ಯ ಹರಣವಾಗುತ್ತದೆ ಎಂಬ ಅಭಿಪ್ರಾಯ ಪಡುತ್ತಾರೆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರೊಬ್ಬರು. ಧರ್ಮಸ್ಥಳ ಪ್ರಕರಣದ ಕುರಿತು ವರದಿ ಮಾಡುವಾಗ ಕೆಲವರು ಎಲ್ಲೆ ಮೀರಿ ಹೋಗಿದ್ದಾರೆ. ಬಹುತೇಕರು ಸೂಕ್ತವಾಗಿ ಸಂಯಮದಿಂದ ವರದಿ ಮಾಡುತ್ತಿದ್ದಾರೆ. ಆದರೆ ಎಲ್ಲ ಮಾಧ್ಯಮದವರನ್ನು ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗಲಾಗುತ್ತಿದೆ. ಇದರ ಜೊತೆಗೆ ಸಂವಿಧಾನದ ಹತ್ತೊಂಬತ್ತನೇ ವಿಧಿಯ ಪ್ರಕಾರ ಹೇಗೆ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯದ ಹಕ್ಕು ಇದೆಯೋ ಅದರಂತೆಯೇ ಹತ್ತೊಂಬತ್ತು ಎರಡನೇ ವಿಧಿಯು ಈ ಹಕ್ಕಿಗೆ ಕೆಲವು ಮಿತಿಯನ್ನು ವಿಧಿಸುತ್ತದೆ. ಹೀಗಿದ್ದಾಗ ವಾಕ್ ಸ್ವಾತಂತ್ರ್ಯ ಇದೆ ಎಂದು ಮತ್ತು ಸ್ವತಂತ್ರ ಮಾಧ್ಯಮವೆಂದು ಸೂಕ್ತ ಸಾಕ್ಷ್ಯಾಧಾರಗಳಿಲ್ಲದೆ ಏನು ಬೇಕಾದರೂ ಮಾತನಾಡಬಹುದಾ ಅಥವಾ ಪ್ರಸಾರ ಮಾಡಬಹುದಾ ಎಂಬ ಪ್ರಶ್ನೆಗಳು ಉದ್ಭವಿಸುತ್ತವೆ.
ಈ ಆರೋಪಗಳನ್ನು ಮಾಡ್ತಾ ಇರೋದು ಯಾರು? ಪ್ರಮುಖ ಮಾಧ್ಯಮಗಳು ಅಂತ ಕರೆಸ್ಕೊಂಡವರು. ಇವ್ರುಗಳ ಭಾಷೆ ಹೇಗಿದೆ, ಇವ್ರುಗಳು ಹೇಗೆ ಮಾತಾಡ್ತಿದ್ದಾರೆ, ಇವತ್ತು ಎಲ್ಲದೂ ಕೂಡ ಬಟಾ ಬಯಲಾಗಿದೆ. ಎಲ್ಲವನ್ನೂ ಕೂಡ ಜನ ಗಮನಿಸ್ತಾ ಇದ್ದಾರೆ. ಯೂಟ್ಯೂಬರ್ಗಳು ಏನನ್ನ ಮಾತಾಡ್ತಿದ್ದಾರೆ, ಪ್ರಮುಖ ಮಾಧ್ಯಮಗಳು ಏನನ್ನ ಹೇಳ್ತಾ ಇದ್ದಾರೆ, ಎಲ್ಲವೂ ಇವತ್ತು ಪಬ್ಲಿಕ್ ಡೊಮೈನಲ್ಲೇ ಸಿಗ್ತವೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಏನೇ ಆರೋಪ ಮಾಡಿದ್ರು ನಾನು ತುಂಬ ಕ್ಲಾರಿಟಿಲಿದ್ದೀನಿ, ನಾನು ತುಂಬ ಪರ್ಫೆಕ್ಟ್ ಆಗಿದ್ದೀನಿ ಅಂದಮೇಲೆ ನಾವು ಕುಂಬಳಕಾಯಿ ಕಳ್ಳ ಆಗುವಂಥ ಅವಶ್ಯಕತೆ ಇಲ್ಲ. ಯಾರು ಏನೇ ಸುದ್ದಿ ಮಾಡಿದ್ರು ಕೂಡ ಅವರು ನಮ್ಮ ಮಾನಕ್ಕೆ ಹಾನಿ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಕಾನೂನು ರೀತಿಯಲ್ಲಿ ಅವರನ್ನ ಶಿಕ್ಷಿಸಬಹುದು, ಆ ಅವಕಾಶಗಳಿದ್ದಾವೆ.
ಖಂಡಿತವಾಗ್ಲೂ ಬಾಯಿಗೆ ಬಂದಾಗೆ ನಾವು ಮಾತಾಡ್ತಾ ಇಲ್ಲ, ಎಲ್ಲಾನು ಕೂಡ ಡಾಕ್ಯುಮೆಂಟ್ಸ್ ಆಧಾರದ ಮೇಲೆ ಮಾತಾಡುವಂಥದ್ದು.
ನಾವು ಇನ್ನೂ ಕೂಡ ಈ ಸತ್ಯದ ಪರ, ನ್ಯಾಯದ ಪರ ದಾಖಲೆ ಸಮೇತ ನಾವು ವರದಿಗಳನ್ನು ಮಾಡಲಿಕ್ಕೆ ಇನ್ನೂ ಕೂಡ ಮಾಡಲಿಕ್ಕಿದ್ದೇವೆ.
ಕೊನೆಯದಾಗಿ ಕಾನೂನು ತಜ್ಞರು ಮತ್ತು ಸುಪ್ರೀಂ ಕೋರ್ಟ್ನ ವಕೀಲರನ್ನು ಧರ್ಮಸ್ಥಳದ ಪ್ರಕರಣದ ಕುರಿತು ಮಾತನಾಡಿಸಿದರೆ ಅವರು ಹೇಳುವುದು, ಯಾವುದೇ ಮಾನಹಾನಿಕರ ಎಂಬ ಮೂಲ ಪ್ರಶ್ನೆಯ ಬಗ್ಗೆ ನ್ಯಾಯಾಲಯಗಳಿಂದ ಖಚಿತ ಉತ್ತರವಿಲ್ಲ. ಹೀಗಾಗಿ ಇಂತಹ ಪ್ರಕರಣಗಳಲ್ಲಿ ವಕೀಲರ ಅರ್ಥೈಸುವಿಕೆಯೇ ಬಹಳ ದೊಡ್ಡ ಪಾತ್ರ ವಹಿಸುತ್ತಿದೆ. ಇದು ಸತ್ಯ ಹೇಳಿಕೆ ಆಗಿರುವುದರಿಂದ ಅದು ಮಾನಹಾನಿ ಅಲ್ಲ, ಸುಳ್ಳು ಆಗಿದ್ದಲ್ಲಿ ಮಾತ್ರ ಅದು ಮಾನಹಾನಿಕರ ಎಂದು ಪ್ರತಿವಾದಿಗಳಿಗೆ ವಕೀಲರು ಹೇಳಬಹುದು. ಇಂತಹ ಹೇಳಿಕೆಗಳನ್ನು ನ್ಯಾಯಾಲಯಗಳು ತಿರಸ್ಕರಿಸಿಯೂ ಇಲ್ಲ, ಒಪ್ಪಿಕೊಂಡೂ ಇಲ್ಲ. ಏಕೆಂದರೆ ಇದನ್ನು ಹೇಳಬೇಕಾದ ಅನಿವಾರ್ಯತೆ ನ್ಯಾಯಾಲಯಗಳಿಗೆ ಬರಲೇ ಇಲ್ಲ. ಕಾರಣ, ಈ ಬಗ್ಗೆ ಸ್ಪಷ್ಟ ಕಾಯ್ದೆ ಇಲ್ಲವೇ ಇಲ್ಲ.
ಡಿಫಮೇಷನ್ ಆ್ಯಕ್ಟ್ ಎನ್ನುವುದು ನಮ್ಮ ಭಾರತದಲ್ಲಿಲ್ಲ. ಇಂತಹ ಕಾಯ್ದೆ ಇಲ್ಲದೇ ಇರುವುದರಿಂದ ಕಾಮನ್ ಲಾ ಅಂದರೆ ನ್ಯಾಯಾಧೀಶರು ಕೊಟ್ಟ ತೀರ್ಪುಗಳೇ ಕಾನೂನಾಗಿ ಹೋಗಿವೆ. ಕಳೆದ ನೂರೈವತ್ತು ಇನ್ನೂರು ವರ್ಷಗಳಲ್ಲಿ ಭಾರತದ ನ್ಯಾಯಾಲಯಗಳು ಕೊಟ್ಟ ತೀರ್ಪುಗಳನ್ನು ಆಧರಿಸಿ ಒಂದು ತತ್ವಗಳನ್ನು ಹೊರಗೆ ತೆಗೆದು ಅದನ್ನೇ ಕಾಮನ್ ಲಾ ಎಂದು ಹೇಳುತ್ತಿದ್ದೇವೆ ಎಂದು ಹಿರಿಯ ವಕೀಲರು ಹೇಳುತ್ತಾರೆ. ಜೊತೆಗೆ ಇಂತಹ ಮಾಧ್ಯಮ ನಿರ್ಬಂಧ ಅಥವಾ ಗ್ಯಾಗ್ ಆದೇಶಗಳ ವಿರುದ್ಧ ಮಾಧ್ಯಮಗಳು ನ್ಯಾಯಾಲಯದ ಮೊರೆ ಹೋಗುವುದು ಹೆಚ್ಚಬೇಕು ಎಂದು ಅವರು ಸಲಹೆ ನೀಡುತ್ತಾರೆ. ಇದು ಈ ಹೊತ್ತಿನ ವಿಶೇಷ. ಈ ವಿಡಿಯೋದ ಬಗ್ಗೆ ಕಮೆಂಟ್ ಮಾಡಿ ಅಭಿಪ್ರಾಯ ತಿಳಿಸಿ. ನಮಸ್ಕಾರ.